ಪುಸ್ತಕದ ಕುರಿತೇ ಆಗಿದ್ದು,
ಜಿ ಸುರೇಶ್ ಪ್ರತಿಷ್ಠಾನ ರಾಯಚೂರು ವತಿಯಿಂದ ಸಾಹಿತಿ ವೀರ ಹನುಮಾನರ ಕೃತಿ ಆತ್ಮಬಂಧು ಎರಡು ಜೀವ ಒಂದು ಕಥಾನಕ ಕೃತಿ ಲೋಕಾರ್ಪಣಾ ಸಮಾರಂಭ ದಿನಾಂಕ ಹತ್ತರಂದು ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಸಾಹಿತಿ ಈರಣ್ಣ ಬೆಂಗಾಲಿ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಎನ್ಎಸ್ ಬೋಸರಾಜ್ ಅವರು ಮಾಡಲಿದ್ದಾರೆ. ಕೃತಿ ಲೋಕಾರ್ಪಣೆಯನ್ನು ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಬೆಂಗಳೂರು ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ತಾರಾನಾಥ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಪರಸಮಲ್ ಸುಖಾನಿ ವಹಿಸಲಿದ್ದಾರೆ. ಕೃತಿ ಕುರಿತು ಮಹಂತೇಶ ಮಸ್ಕಿ ಸಾಹಿತಿಗಳು ಮಾತನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬ್ರಹ್ಮಶ್ರೀ ಪವನಾಚಾರ್ಯ ಗಾಂಧಿ ಚೌಕ್ ಹನುಮಾನ ದೇವಸ್ಥಾನ ಆಚಾರ್ಯರು ರಾಯಚೂರು ರಮಣ್ಣ ಅವಳೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರ ಸಾಹಿತಿಗಳು ಆಗಮಿಸಲಿದ್ದಾರೆ. ವೀರ ಹನುಮಾನ ಕೃತಿಕಾರರು ಉಪಸ್ಥಿತರು ಇರಲಿದ್ದಾರೆ ಎಂದರು.
ಅಂತಂದು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕವೇ ಆತ್ಮಬಂಧು ಅಂತಂದು. ಆತ್ಮಬಂಧು ಈ ಪುಸ್ತಕದ ಲೋಕಾರ್ಪಣೆ ಕುರಿತಾಗಿದೆ. ವಿಶೇಷವಾಗಿ ಜಿ ಸುರೇಶ್ ಅವರ ಪ್ರತಿಷ್ಠಾನ ಮಾಡಿಕೊಂಡು ಈಗಾಗಲೇ ಮಲೇಬಾದ್ ಶಾಲೆಯಲ್ಲಿ ಹತ್ತನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಆ, ಈ ಪರೀಕ್ಷಾ ಸಾಮಗ್ರಿಗಳನ್ನು ನೀಡಲಾಗಿದೆ. ಗೈಡ್ ಆಗಿರ್ಬೋದು, ಪರೀಕ್ಷಾ ಪ್ಯಾಡ್ಗಳನ್ನ, ಪುಸ್ತಕಗಳನ್ನ ಆ, ನೀಡಲಾಗಿದೆ. ಇನ್ನು ಈ ಪುಸ್ತಕದ ಕಾರ್ಯಕ್ರಮದ ಕುರಿತಾಗಿ ಹೇಳಬೇಕಾದ್ರೆ, ಜಿ ಸುರೇಶ್ ಪ್ರತಿಷ್ಠಾನ ರಾಯಚೂರು ಇದರ ಒಂದು ಬ್ಯಾನರ್ ಅಡಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶ್ರೀ ವೀರಮ್ಮನವರು ಆತ್ಮಬಂಧು ಅಂತಕ್ಕಂಥ ಪುಸ್ತಕವನ್ನು ಬರೆದಿದ್ದಾರೆ. ಇದು ಎರಡು ಜೀವ ಒಂದು ಕಥಾನಕ ಅಂತ ಒಂದು ಟ್ಯಾಗ್ಲೈನ್ ಅನ್ನ ಹೊಂದಿದೆ. ಕಾರ್ಯಕ್ರಮ ಹತ್ತನೇ ತಾರೀಕು, ಇದೇ ಹತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸರ್ ಅವರು ಆ, ಮಾಡಲಿದ್ದಾರೆ. ಇವರೆಲ್ಲ ಒಂದು ಆಪ್ತ ಬಳಗ, ಒಡನಾಡಿಗಳಾದ್ದರಿಂದ ಆ, ಈ ಮಂತ್ರಿಗಳ ಹೆಸರನ್ನ ಹಾಕಲಾಗಿದೆ. ಇನ್ನು ಕೃತಿಯ ಲೋಕಾರ್ಪಣೆಯನ್ನ ಮಾನ್ಯ ಶ್ರೀ ಕುಮಾರ್ ಬಂಗಾರಪ್ಪ ಅವರು, ಮಾಜಿ ಸಚಿವರು, ಇವರು ಕೃತಿ ಲೋಕಾರ್ಪಣೆಯನ್ನ ಮಾಡಲಿದ್ದಾರೆ. ಶ್ರೀ ಕುಮಾರ್ ಬಂಗಾರಪ್ಪ ಅವರು ಸಹ ಜಿ ಸುರೇಶ್ ಅವರ ಒಡನಾಡಿಗಳಾಗಿದ್ದು, ಅವರ ಅಪ್ಪ ಕಾಲದಿಂದಲೂ ಆ ಒಡನಾಡಿಗಳಾಗಿದ್ದು ಅಂತ ಹೇಳ್ಬೋದು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಶ್ರೀ ಪಾರಸ್ಮಲ್ ಸುಖಾಣಿ ಸಾಹೇಬರು, ಅಧ್ಯಕ್ಷರು, ತಾರಾನಾಥ ಶಿಕ್ಷಣ ಸಂಸ್ಥೆ, ಇವರು ವಹಿಸಲಿದ್ದಾರೆ. ಕೃತಿ ಕುರಿತಾಗಿ ಸಾಹಿತಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದಂಥ ಶ್ರೀ ಮಹಾಂತೇಶ್ ಮಸ್ಕಿ ಸರ್ ಅವರು ಕೃತಿ ಕುರಿತಾಗಿ ಮಾತನಾಡಲಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಗಾಂಧಿ ಚೌಕಿನ ಹನುಮಾನ್ ಹನುಮಾನ್ ದೇವಸ್ಥಾನದ ಬ್ರಹ್ಮಶ್ರೀ ಪವನಾಚಾರ್ಯ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಆದಂತಹ ಶ್ರೀ ರಾಮಣ್ಣ ಹೋಳೆ ಸರ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಾಗಿ ಕೃತಿ ಲೇಖಕರು ಆದಂತಹ ಶ್ರೀ ವೀರಮ್ಮನ್ ಸಾರ್ ಅವರು, ಸಾಹಿತಿಗಳು ಇವರು ಉಪಸ್ಥಿತಿಯನ್ನು ಇರಲಿದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ತುಂಬಾ ವೈಶಿಷ್ಟ್ಯತೆ ಹೊಂದಿರತಕ್ಕಂಥ ರಾಯಚೂರು.
ಎಡದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವ ಅತ್ಯಂತ ಯಶಸ್ವಿ ಮತ್ತು ಅದ್ದೂರಿಯಾಗಿ ನಿರ್ವಹಣೆಗಾಗಿ ಸಂಘ ಸಂಸ್ಥೆ ವಿವಿಧ ಕ್ಷೇತ್ರದ ಮುಖಂಡರು ನೀಡಿದ ಸಲಹೆ ಸೂಚನೆಗಳನ್ನು ಪರಿಗಣಿಸಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡುವ ರೀತಿಯಲ್ಲಿ ಆಯೋಜಿಸಲಾಗುತ್ತದೆ. ಜಿಲ್ಲಾಧಿಕಾರಿ ಹಾಗೂ ಉತ್ಸವದ ಅಧ್ಯಕ್ಷರಾದ ನಿತೀಶ್ ಕೆ ಅವರು ಭರವಸೆ ನೀಡಿದರು. ಇಂದು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಎಡದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವ ಆಯೋಜನೆಗೆ ಸಂಬಂಧಿಸಿದ ವಿಸ್ತೃತ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಅನೇಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು. ಸಂಘ ಸಂಸ್ಥೆ ಹಿರಿಯರು ಹಾಗೂ ಮುಖಂಡರ ಸಲಹೆ ಸೂಚನೆಗಳನ್ನು ಆಲಿಸಿದ ನಂತರ ಮಾತನಾಡಿದ ಜಿಲ್ಲಾ ಅಧಿಕಾರಿಗಳಾದ ನಿತೀಶ್ ಕೆ ಅವರು ಮಾತನಾಡುತ್ತಾ, ತಮ್ಮ ಸಲಹೆಗಳನ್ನು ಪರಿಗಣಿಸಲಾಗುವುದು. ಮಾಧ್ಯಮಗೋಷ್ಠಿ, ದೇಹದಾರ್ಢ್ಯ, ಸ್ಮರಣ ಸಂಚಿಕೆ, ಸ್ವಯಂ ಸೇವಕರ ನೇಮಿಸುವುದು ಸೇರಿದಂತೆ ಪರಿಗಣಿಸುತ್ತೇವೆ. ಸ್ಥಳೀಯ ಕಲಾವಿದರು ಆದ್ಯತೆ ನೀಡುತ್ತೇವೆ. ನಗರದಲ್ಲಿ ಸ್ವಚ್ಛತೆಯಂತೆ ತಾಲೂಕುಗಳಲ್ಲೂ ಸ್ವಚ್ಛತೆಗೆ ಸೂಚಿಸಲಾಗುತ್ತದೆ. ಹಂಪಿ ಉತ್ಸವದ ಅನುದಾನ ಬೇರೆಯಾಗಿರುತ್ತದೆ. ನಮ್ಮ ಅನುದಾನದಲ್ಲಿ ಅದ್ದೂರಿಯಾಗಿಯೇ ಉತ್ಸವ ಮಾಡಲಾಗುವುದು. ಅಧಿಕಾರಿ, ಜನಪ್ರತಿನಿಧಿಗಳ ಸಭೆ ಮಾಡಿ ತೀರ್ಮಾನಿಸಲಾಗುತ್ತದೆ. ಸಣ್ಣ ಪುಟ್ಟ ಸಮಸ್ಯೆ ಆಗುವುದು ಸಹಜ, ಇದು ಪರಿಹರಿಸಲು ಮುಂದಾಗೋಣ. ಸಣ್ಣ ಘಟನೆ ದೊಡ್ಡದಾಗಿ ಬಿಂಬಿಸದೆ ಉತ್ತಮ ಕೆಲಸ ಮಾಡಲು ಮುಂದಾಗಬೇಕು. ಮಾದರಿ ಉತ್ಸವ ಮಾಡೋಣ ಎಂದರು.
ಇವತ್ತು ಮಾಧ್ಯಮ ಕೋರಿ ಇಲ್ಲಿಗೆ ಸ್ವಾಗತವನ್ನು ಮುಕ್ತಾಯಗೊಳಿಸ್ತೀನಿ. ಈಗ ದಂಡಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳಂತ
ಎಲ್ಲರಿಗೂ. ಸೊ ಮುಖ್ಯವಾಗಿ ರಾಯಚೂರು ಜಿಲ್ಲಾ ಉತ್ಸವ ನಾವು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಆಗುತ್ತೆ. ಸೊ ಬಟ್ ಬಟ್ ಪ್ರೈಮರ್ಲಿ ಮೂರ್ ದಿನ ಅತ್ಯಂತ ನಾವು ವಿಜೃಂಭಣೆ. ಸೊ ಈ ಮೂರ್ ದಿನ ಯಾವ ಯಾವ ಕಾರ್ಯಕ್ರಮ ನಾವು ಮಾಡ ಎಲ್ಲ ಜನಪ್ರತಿನಿಧಿಗಳದ್ದು ಮೀಟಿಂಗ್ ತಗೊಂಡು ಅವರಿಂದ ನಾವು ಸಾಕಷ್ಟು ಸಲಹೆ ಬಂದಿದೆ. ಅದೇ ರೀತಿ ನಮ್ಮಿಂದನೂ ಸಲಹೆ ಎಲ್ಲ ತಗೊಂಡು ಏನು ನಾವು ಇನ್ನು ವಿಶೇಷವಾಗಿ ನಾವು ಇಲ್ಲಿ ಮಾಡಬಹುದು. ಸೊ ಒಂದು ಜನರಿಗೆ ಚೆನ್ನಾಗಿ ಮೂರ್ ದಿನ ಮೈ ಮರೆತು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋ ರೀತಿ ನಾವು ಅನುಕೂಲ ಮಾಡ್ಬೇಕು. ಅದೇ ರೀತಿ ನಮ್ಮ ರಾಯಚೂರು ಜಿಲ್ಲೆಯ ಇತಿಹಾಸ, ವೈಶಿಷ್ಟ್ಯತೆ ಎಲ್ಲದೂ ನಾವು ಹೇಳೋ ರೀತಿ ಯಾವ ಇವೆಂಟ್ಸ್ ನ ನಾವು ಹಾಕೋಬೇಕು ಅನ್ನೋದು ಇನ್ನು ನಾವು ಡಿಸೈಡ್ ಮಾಡಿಲ್ಲ. ಸೊ ಕೆಲವೊಂದು ನಾವು ಲೈಕ್ ಗ್ಯಾರಂಟಿ ಉತ್ಸವ ಮಾಡೋಣ, ಮತ್ಸ್ಯ ಮೇಳ ಮಾಡೋಣ, ಆಮೇಲೆ ಆ ಉದ್ಯೋಗ ಮೇಳ ಮಾಡೋಣ, ಕೃಷಿ ಮೇಳ ಮಾಡೋಣ ಅಂತ ಜನರಲ್ ಆಗಿ ಕೆಲವೊಂದು ನಾವು ಫಿಕ್ಸ್ ಮಾಡ್ಕೊಂಡಿದೀವಿ ಹೊರತು ಇಂಥ ಕಾರ್ಯಕ್ರಮ, ಇಂಥ ದಿನ, ಇಂತಿಷ್ಟು ಕಾರ್ಯಕ್ರಮ ಮಾಡ್ಬೇಕು ಅಂತ ನಾವು ತಮ್ಮೆಲ್ಲರ ಸಲಹೆ ಸೂಚನೆ ಎಲ್ಲ ತಗೊಂಡು, ಮತ್ತೆ ಮುಖ್ಯವಾಗಿ ಬೇಕು, ಯಾವ ತರ ಕಲಾ ತಂಡಗಳನ್ನ ನಾವು ಕರ್ಸ್ಬೇಕು, ಅದ್ರ ಜೊತೆಗೆ ಬೇರೆ ಬೇರೆ ವಿದ್ಯಾರ್ಥಿಗಳು ಇದ್ದಾರೆ, ವಿದ್ಯಾರ್ಥಿನಿಯರುಗಳು ಇದ್ದಾರೆ, ಅವ್ರನ್ನು ನಾವು ಹೆಂಗೆ ಈ ಉತ್ಸವದಲ್ಲಿ ಚೆನ್ನಾಗಿ ನಾವು ಭಾಗವಹಿಸಬಹುದು. ಅದೇ ರೀತಿ ಮಹಿಳೆಯರು ಸಾಕಷ್ಟಿದ್ದಾರೆ, ಮಹಿಳೆಯರಿಗೆ ವಿನೂತನವಾಗಿ ಯಾವ ಯಾವ ಕಾರ್ಯಕ್ರಮ ನಾವು ಮಾಡುವುದು. ಮತ್ತೆ ನಿನ್ನೆನೂ ಕೆಲವರು ನಮ್ಗೆ ರೆಪ್ರೆಸೆಂಟೇಶನ್ ಕೊಡ್ತಾ ಇದ್ರು, ಏನು ಅಂದ್ರೆ ಸಾಕಷ್ಟು ಮಕ್ಕಳಿದ್ದಾರೆ, ಮಕ್ಕಳಿಗೆ ವಿಶೇಷವಾಗಿ ಮಕ್ಕಳ ಉತ್ಸವ ಮಾಡಿ ಅಂತ ನಮ್ಮಲ್ಲೇ ಕೆಲವರು ನನ್ನ ಹತ್ರ ಬಂದು ಹೇಳಿದ್ರು. ಆಮೇಲೆ ಇನ್ನು ಕೆಲವರು ಬಾಡಿ ಬಿಲ್ಡಿಂಗ್ ಇಡಿ, ನಮ್ಮಲ್ಲಿ ಸಾಕಷ್ಟು ಈಗ ಜಿಮ್ ಎಲ್ಲ ಆಗಿದೆ, ಬಾಡಿ ಬಿಲ್ಡಿಂಗ್ ತಾವು ಇಡಬೇಕು. ಸೊ ಆತರ ಸೊ ಸಾಕಷ್ಟು ನಮ್ಗೆ ಸಲಹೆ ಬರ್ತಾ ಇದೆ. ಬಟ್ ಯಾವ್ದು ಈಗ ನಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ, ನಾವು ಮೂರ್ ದಿನ ಅಷ್ಟೇ ಮಾಡ್ತಾ ಇರೋದ್ರಿಂದ ಈಗ ಬೇರೆ ಜಿಲ್ಲೆ ಕಲಾ ಕರಾವಳಿಯಲ್ಲಾದ್ರೆಲ್ಲ ಒಂದ್ ತಿಂಗಳು ಉದ್ದಕ್ಕೂ ಮಾಡ್ತಾರೆ. ಯಾಕೆ ಅವ್ರು ಒಂದ್ ತಿಂಗಳು ಉದ್ದಕ್ಕೂ ಮಾಡ್ತಾರೆ ಅಂದ್ರೆ ಅಲ್ಲಿ ಬೀಚಸ್ ಎಲ್ಲ ಇದೆ, ಸಾಕಷ್ಟು ಟೂರಿಸಂ, ಈ ವಿಂಟರ್ ಟೈಮ್ ಅಲ್ಲಿ ಟೂರಿಸಂ ಫುಟ್ಬಾಲ್ ಇರುತ್ತೆ, ಸೊ ಒಳ್ಳೆ ಆದಾಯ ಬರುತ್ತೆ. ಸೊ ಒಂದು ತಿಂಗಳು ಮಟ್ಟಿಗೆ ಬೇರೆ ಬೇರೆ ಅಡ್ವೆಂಚರ್ ಸ್ಪೋರ್ಟ್ಸ್ ಎಲ್ಲ ಹಾಕೊಂಡು ಕರಾವಳಿ ಉತ್ಸವ ಅಂತ ಮಾಡ್ತಾರೆ. ಸೊ ನಾವು ಈಗ ಎಷ್ಟು ಇಪ್ಪತ್ತ ನಾಲ್ಕು ವರ್ಷ ಆದ್ಮೇಲೆ ನಾವು ಮಾಡ್ತಾ ಇದೀವಿ. ಸೊ ಮೂರು ದಿನ ಅದ್ದೂರಿಯಾಗಿ ನಾವು ಮಾಡ್ಬೇಕಂತಿದೀವಿ. ಸೊ ಎಲ್ಲಾ ಇವೆಂಟ್ಸ್ ಆ ಮೂರು ದಿನದಲ್ಲಿ ನಾವು ಸೇರ್ಸೋದು ಕಷ್ಟ ಆಗ್ಬೋದು. ಅದಕ್ಕೆ ಮ್ಯಾಕ್ಸಿಮಮ್ ಏನು ನಾವು ಈ ನಮ್ಮ ರಾಯಚೂರು ಜಿಲ್ಲೆಯ ಇತಿಹಾಸ ಮತ್ತೆ ವೈಶಿಷ್ಟ್ಯನ ನಾವು ಹೇಳ್ಕೊಳ್ಳೋ ರೀತಿ, ಅದೇ ರೀತಿ ಎಲ್ಲಾ ಜನರಿಗೂ ಎಲ್ಲಾ ರೀತಿ ಬಡವರಿರ್ಲಿ, ಶ್ರೀಮಂತರಿರ್ಲಿ, ವಿದ್ಯಾರ್ಥಿಗಳಿರ್ಲಿ, ವಿದ್ಯಾರ್ಥಿನಿಯರಿರ್ಲಿ, ಮಹಿಳೆಯರಿರ್ಲಿ, ಸೀನಿಯರ್ ಸಿಟಿಜನ್ಸ್ ಇರ್ಲಿ, ಆಮೇಲೆ ಕವಿಗಳು, ಸಾಹಿತಿಗಳು ಇರ್ಲಿ, ಸೊ ಎಲ್ಲರಿಗೂ ನಾವು ಒಳಗೊಂಡಂತೆ ಒಂದು ಉತ್ಸವ ಮಾಡ್ಬೇಕಾಗಿರೋದ್ರಿಂದ ಸೊ ಇನ್ನು ನಾವು ಇವೆಂಟ್ಸ್ ತಮ್ಮಿಂದೆಲ್ಲ ಈಗ ಸಲಹೆ ತಗೊಂಡು ಆಮೇಲೆ ಅದಾದ್ಮೇಲೆ ಮತ್ತೆ ಈಗ ಅವತ್ ಮೀಟಿಂಗ್ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ನೆಕ್ಸ್ಟ್ ವೀಕ್ ಇದ್ರ ಬಗ್ಗೆ ಇನ್ನೊಂದು ಮೀಟಿಂಗ್ ಕರಿತೀನಿ ಅಂದಿದ್ದಾರೆ. ಸೊ ಆ ಮೀಟಿಂಗ್.
ಡೇಟ್ ನ ಅನೌನ್ಸ್ ಮಾಡಿದ್ರಿ ಒಂದು ಉತ್ಸವ ಅಂತ, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು. ಆದ್ರೆ ನಮ್ಮ ಸಂಘ ಸಂಸ್ಥೆಗಳನ್ನ ಕರೆದಿರುವಂತಹ ಡೇಟ್ ದಿನಗಳ ಮಾತ್ರ ಸಮಯ ಇದೆ. ಈಗ ನೀವು ಹೇಳ್ತೀರಿ ಸರ್ ಹೇಳ್ದಂಗೆ ಸ್ಪಾನ್ಸರ್ ಮಾತ್ರ ಪ್ರಕಟಣೆ ಕೊಡ್ತೀವಿ ಅಂತ. ನಿಜ, ನಾವು ಇಲ್ಲಿ ಸ್ಥಳೀಯರಾಗಿದ್ದೀವಿ, ನಾವು ಸಹಕಾರ ಮಾಡಬೇಕು, ಒಳ್ಳೇದು. ಪ್ರಕಟಣೆ ಕೊಡದೇ ಇದ್ರು ಕೊಟ್ರು ಮಾಡುವಂತ ಸಹಕಾರ ದಾನಿಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಈಗ ನಾಲ್ಕು ಕೋಟಿ ರಾಯಚೂರು ಉತ್ಸವಕ್ಕೆ ಖರ್ಚಾಗ್ತದೆ, ಈಗ ಅಮೌಂಟ್ ಇದೆ, ಮಿಕ್ಕಿದ್ದು ಮಾಡ್ತೀವಿ ಅಂತ ಹೇಳಿದ್ರು. ಈಗ ಇವೆಂಟ್ ನ ಮಾಡಕ್ಕೆ ನಮ್ಗೆ ತಿಳಿದಂತ ಮಾಹಿತಿ ಪ್ರಕಾರ ಬೇರೆ ಜಿಲ್ಲೆ ಅವರಿಗೆ ನೀವು ಇವೆಂಟ್ ಕೊಟ್ಟಿದ್ದೀರಿ ಅನ್ನುವಂಥದ್ದು. ಆದ್ರೆ ಇಲ್ಲಿ ಸಂಘಟಕರು ಇರುವಂತದ್ದು, ಇಲ್ಲಿ ಅವರ ಸಂಘಟಕರು ಬೇರೆ ಬೇರೆ ಜಿಲ್ಲಾ, ಬೇರೆ ಬೇರೆ ರಾಜ್ಯದಲ್ಲಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿ ನೂರು ನೂರು ಕಾರ್ಯಕ್ರಮ ಮಾಡಿದವರು ಕೂಡ ಇದೆ. ಆದ್ರೆ ನಮ್ಗೆ ಯಾವ್ದು ಇದರಲ್ಲಿ ಇವೆಂಟ್ ಬಗ್ಗೆ ಮಾಹಿತಿ ಇಲ್ಲ. ಒಂದು ಇನ್ನೊಂದು ಒಂದು ಒಳ್ಳೆ ವಿಚಾರ ಅಂತಂದ್ರೆ, ಸಾಂಸ್ಕೃತಿಕ ಇಲಾಖೆಯಿಂದ ನೀವು ತಗೊಂಡಿರಿ. ಆ ಡಿ ಡಿ ಅವರು ಮೇಡಮ್ ಅವರು ಕೂಡ ಇವತ್ತು ಬಂದಿಲ್ಲ ಅನ್ಸುತ್ತೆ. ಎ ಡಿ ಅವರು ಅವರು ಕೂಡ ಇಲ್ಲ. ಯಾಕಂದ್ರೆ ಮಾಹಿತಿ ಕಲಾವಿದರು ಗೊತ್ತಿಲ್ಲ ಸರ್, ನೋಡಿಲ್ಲ. ಮೇಡಮ್ ಅವರು ಬಂದಿದ್ದಾರೆ. ಎಲ್ಲಾ ತಾಲೂಕಿನಲ್ಲಿ ಅವರು ಕೂಡ ಮಾಹಿತಿಯನ್ನ ಸಂಗ್ರಹಿಸಿ ಸಾಂಸ್ಕೃತಿಕ ಆ, ಕಾರ್ಯಕ್ರಮಗಳು ತಗೊಂಡಿದ್ರು, ಸಂತೋಷ ವಿಷಯ. ಆದ್ರೆ ಕವಿಗೋಷ್ಠಿ, ವಿಚಾರಗೋಷ್ಠಿಗೆ ಯಾರ್ಯಾರನ್ನು ತಗೋಬೇಕು, ಯಾರ್ಯಾರು ಮಾಡ್ಬೇಕಂತ ಇನ್ನೂ ಫೈನಲ್ ಮಾಡಿಲ್ಲ ಅಂತೀರಿ. ಓಕೆ, ಈಗಾಗಲೇ ಲಿಸ್ಟ್ ನ ನೀವು ಕೇಳಿದ ಪ್ರಕಾರ ಏಳು ಜಿಲ್ಲೆಯ ತಾಲೂಕುಗಳ ತಾಲೂಕು ಅಧ್ಯಕ್ಷ ಕನ್ನಡ ಸಾಹಿತ್ಯ ಪರಿಷತ್ ಕೇಳಿದ್ದೀರಿ. ಜಿಲ್ಲಾಧ್ಯಕ್ಷರು ನನ್ಗೆ ಗೊತ್ತಿಲ್ಲ, ಬಂದಿದ್ದಾರೋ ಬಂದಿಲ್ಲ ಗೊತ್ತಿಲ್ಲ. ಏಳು ತಾಲೂಕಿನ ಸದ್ಯ ಅಧ್ಯಕ್ಷರಂತೂ ಬಂದಿಲ್ಲ. ಅವ್ರ ಹತ್ರ ನೀವು ಲಿಸ್ಟ್ ಕೇಳಿದ್ರಿ. ಏನಾಗ್ಬಿಡ್ತದೆ, ಒಂದು ಪಂಥ ಆ ಕಡೆ ಹೋಗುತ್ತೆ. ಏನ್ ಈಗ ಅಧಿಕಾರದಲ್ಲಿದ್ದಾರೆ ಅವ್ರಿಗೊಂದು ಪಟ್ಟಿ ಬರ್ತದೆ, ಇನ್ನು ಆ ಕಡೆ ಪಟ್ಟಿ ಬರಂಗಿಲ್ಲ. ಪ್ರಾರಂಭ ಆಗಿದೆ, ಅಧಿಕಾರಿಗಳದು ಆ, ಈ ಹಿಂದೆ ಮೀಟಿಂಗ್ ಆಗಿದೆ. ಆ ತರ ಅಷ್ಟೇ ಆದಾಗ ಏನಾದ್ರು ಸಂಘ ಸಂಸ್ಥೆಗಳವರು ನಮ್ಮದು ಮೀಟಿಂಗ್ ಏನಾದ್ರು ಕರೆದಿದ್ರೆ ಇಷ್ಟೊತ್ತಿಗೆ ಒಂದು ಫೈನಲ್ ಹಂತಕ್ಕೆ ಬರ್ತಾ ಇತ್ತು. ಆಕ್ಚುಲಿ ಈಗ ಹಂಪಿ ಉತ್ಸವ ಯಾವಾಗ ಬರುತ್ತೆ ಡೇಟ್ ಗೊತ್ತಿಲ್ಲ, ಆದ್ರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾದಿಗ ಸಮಾಜದ ಬೇಡಿಕೆಗಳನ್ನು ತುರ್ತು ನಿಗಾವಹಿಸಿ ಸರಿಪಡಿಸಬೇಕು. ಮೂವತ್ತು ವರ್ಷಗಳ ಹೋರಾಟವನ್ನು ಮೂಲೆ ಗುಂಪು ಮಾಡಿ ಸುಪ್ರೀಂ ಕೋರ್ಟ್ ತೀರ್ಪಿನ ಆದೇಶವನ್ನು ರಾಜಕೀಯ ಒತ್ತಡಕ್ಕೆ ಮಣಿದು ಮಾಡಿರುವ ಅರೆಬರೆ ವರ್ಗೀಕರಣವನ್ನು ಒಪ್ಪಲಾಗದು. ಸರ್ಕಾರ ತಕ್ಷಣ ಒಳ ಮೀಸಲಾತಿಯ ಗೊಂದಲಗಳನ್ನು ಸರಿಪಡಿಸಬೇಕೆಂದು ಒತ್ತಾಯಿಸಿ ಮಾದಿಗ ಸಮನಗರ ದೋಹರ ದಕ್ಕಲಿಗ ಉಪಜಾತಿಗಳ ಸಂಘಟನೆ ಒಕ್ಕೂಟದ ನೇತೃತ್ವದಲ್ಲಿ ಎರಡನೇ ಹಂತದ ಹೋರಾಟ ಮಾಡುವುದಾಗಿ ಮುಖಂಡ ರವೀಂದ್ರ ಜಾಲ್ದಾರ್ ಎಚ್ಚರಿಕೆ ನೀಡಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎಲ್ಲ ನೂರ ಒಂದು ಪಾವತಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಹಂಚುವಲ್ಲಿ ವಿಫಲವಾಗಿದೆ. ಸಾಮಾಜಿಕ ನ್ಯಾಯದ ಎದುರು ವೋಟ್ ಬ್ಯಾಂಕ್ ರಾಜಕಾರಣ ಮೇಲುಗೈ ಸಾಧಿಸಿದೆ. ಪರಿಣಾಮವಾಗಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಇಪ್ಪತ್ತಾರು ತಿಂಗಳು ಕಳೆದರೂ ಒಳ ಮೀಸಲಾತಿ ಜಾರಿ ಸಮರ್ಪಕವಾಗಿ ಆಗದೆ ಎಲ್ಲ ಪರಿಶಿಷ್ಟ ಜಾತಿಗಳಲ್ಲಿ ಅಸಮಾಧಾನ ಮನೆ ಮಾಡಿದೆ ಎಂದರು.
ಕರ್ನಾಟಕ ಅಂತ ಒಂದು ವೇದಿಕೆಯನ್ನು ಮುಖಾಂತರ ಇವತ್ತಿನ ದಿನ ಒಳ ಮೀಸಲಾತಿವಾಗಿ ನ್ಯಾಯಬದ್ಧವಾಗಿ ಜಾರಿ ಮಾಡದೆ ಕರ್ನಾಟಕ ಸರ್ಕಾರ ಎಲ್ಲ ರೀತಿಯಿಂದ ಅನ್ಯಾಯ ಮಾಡಿದೆ ಅಂತ ನಾವು ಒಂದು ಈ ಸಂಘಟನೆ ನಾವು ಹೇಳ್ತಾ ಇದ್ದೀವಿ. ಆಕ್ಚುಲಿ ಸುಪ್ರೀಂ ಕೋರ್ಟ್ ಏಳು ಸದಸ್ಯರ ಪೀಠ ಆಗಸ್ಟ್ ಒಂದರಂದು ಅಂಗೀಕಾರ ಮಾಡಿ ಎಲ್ಲ ರೀತಿಯಿಂದ ಆದೇಶ ಹೊರಡಿಸಿದ್ರು ಸಹ ರಾಜ್ಯ ಸರ್ಕಾರಗಳು ಯಾವುದೇ ರೀತಿ ಕಾನೂನುಬದ್ಧವಾಗಿ ಮಾಡದೆ ನಮ್ಮ ಈ ಒಂದು ನಾಗಮೋಹನ್ ದಾಸ್ ಆಯೋಗ ಆಯೋಗವನ್ನು ರಚಿಸಿ ಅದರಲ್ಲಿ ಏನು ಕ್ರಮಬದ್ಧವಾಗಿ ಆರು ಆರು ಐದು ಅಂತ ಏನು ಅವೈಜ್ಞಾನಿಕವಾಗಿ ರಾಜಕೀಯ ಒಂದು ಒತ್ತಡದಿಂದ ಪರಮೇಶ್ವರ್ಜಿ ಆಗಿರ್ಬೋದು, ಖರ್ಗೆಜಿ ಆಗಿರ್ಬೋದು, ಪ್ರಿಯಾಂಕ ಖರ್ಗೆಜಿ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಅವರ ಒಂದು ಒತ್ತಡದ ಮೇರೆಗೆ ಇವತ್ತಿನ ದಿನ ಅವೈಜ್ಞಾನಿಕವಾಗಿ ಮಾಡಿದಂಥ ಒಂದು ರಿಸರ್ವೇಶನ್ ಆರು ಆರು ಐದು ಮಾಡಿರೋದೊಂದು ಅವೈಜ್ಞಾನಿಕ ಅಂತ ಹೇಳ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಆ ಒಂದು ಗೊಂದಲ ಏನಿತ್ತು ಅದನ್ನ ಕೆನ್ನೆ ಪತ್ರ ಅಂತ ಏನೋ ಮಾಡಿದ್ರು. ಅದರಲ್ಲಿ ಆಕ್ಚುಲಿ ಕರೆಕ್ಟಾಗಿ ಒಂದು ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟ ಪ್ರಕಾರ ಮಾಡಿದರೆ ಅನುಕೂಲ ಆಗ್ತಿತ್ತು ಎಲ್ಲರಿಗೆ. ಆದ್ರೂ ಸಹ ಅದನ್ನು ಕಡೆಗಣಿಸಿ ಇವತ್ತು ಮಾಡಿದಂತ ಒಂದು ಪಟ್ಟಿಯಲ್ಲಿ ಎಸ್ ಸಿ ಪಟ್ಟಿಯಲ್ಲಿ ತೊಂಬತ್ತೆಂಟು ಜಾತಿಗಳಿದ್ದರೂ ಸಹ ನೂರ ಒಂದು ಜಾತಿಗಳಲ್ಲೂ ಸ್ಪಷ್ಟವಿಲ್ಲ. ಯಾಕಂದ್ರೆ ಇವತ್ತಿನ ದಿನ ಬಹಳಷ್ಟು ಅಲೆಮಾರಿಗಳು ಕಡೆಗಣಿಸಿ ಯಾವುದೇ ರೀತಿ ಅವ್ರಿಗೂ ನಾವು ಅವಕಾಶ ಮಾಡಲಾರ್ದಂಗೆ ಮಾಡಿದಂತ ಒಂದು ಏನು ಮೀಸಲಾತಿಯನ್ನು ಅಂಗೀಕಾರ ಮಾಡಿದೆ. ಮಸೂದೆಯನ್ನು ಅಂಗೀಕಾರ ಮಾಡಿದಾಗ ಏಕಪಕ್ಷೀಯವಾಗಿ ಅಂಗೀಕಾರ ಮಾಡಿದ್ದಾರೆ. ಯಾವುದೇ ರೀತಿ ದಿಟ್ಟವಾಗಿ ಯಾವುದೇ ರೀತಿ ಚರ್ಚೆ ಆಗದೆ ಸದನದಲ್ಲಿ ಏಕಪಕ್ಷೀಯವಾಗಿ ಮಾಡಿದಂತ ಒಂದು ಮಂಡನೆ ಮಾಡಿ ಇದನ್ನ ಅಂಗೀಕಾರ ಮಾಡಿದ್ದಾರೆ. ಅದು ಸಹ ನಾವು ಖಂಡಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಐವತ್ತರಷ್ಟು ನೇರ ನೇಮಕಾತಿ ಮೂಲಕ ಉಳಿದ ಐವತ್ತರಷ್ಟು ಹುದ್ದೆಗಳ ಬಡ್ತಿ ಮೂಲಕ ಆಗುತ್ತದೆ. ಆದರೆ ಮಸೂದೆಯ ಉದ್ದೇಶಪೂರ್ವಕವಾಗಿ ಬಡ್ತಿ ಅವಕಾಶಗಳನ್ನು ಸೇರ್ಪಡೆ ಬಳಸಿ ಬಳಸಿಲ್ಲ. ಸರ್ಕಾರ ಈ ಧೋರಣೆ ಒಳ ಮೀಸಲಾತಿ ಆಶಯವನ್ನೇ ಸೋಲಿಸಿದೆ. ಹೀಗಾಗಿ ಈ ಒಂದು ಒಳ ಮೀಸಲಾತಿ ಬಗ್ಗೆ ಬಹಳಷ್ಟು ಅನ್ಯಾಯವಾಗಿದೆ ಅಂತ ನಮ್ಮ ಒಂದು ಹೇಳ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಪರಿಶಿಷ್ಟ ಜಾತಿಗಳ ಮೂಲ ಸೌಲಭ್ಯ ಒದಗಿಸಲು S C P T S P ಅನುದಾನದಲ್ಲಿ ಯಾವುದೇ ರೀತಿ ನಮ್ಮ ಒಂದು ಆಗ್ರಹ ಇತ್ತು, ಆ ಒಂದು S C P T S P S C P ಯೋಜನೆಗಳಲ್ಲಿ ಒಳ ಮೀಸಲಾತಿ ತರಲು ಮುಂದಾಗಿಲ್ಲ. ಸರ್ಕಾರ ಅರೆಮನಸ್ಸಿನಿಂದ ಒಳ ಮೀಸಲಾತಿ ಜಾರಿ ಮಾಡುತ್ತಿರುವುದು ಈ ಧೋರಣೆಯಿಂದ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆದ ಕಾರಣ ಈ S C P T S P ಅನುದಾನ ಈಗಾಗಲೇ ಸರ್ಕಾರದ ವತಿಯಿಂದಾನೇ ಏನು S C P T S P ಇಪ್ಪತ್ತೈದು ಸಾವಿರ ಕೋಟಿ ಒಪ್ಪಿಸಿದ ಸೂತ್ರದಲ್ಲಿ ಮೂರು ಗುಂಪುಗಳ ವರ್ಗೀಕರಣ ಮಾಡಿ ದೊಡ್ಡ ಗೊಂದಲ ಮಾಡಿದೆ. ಈ ಗೊಂದಲಕ್ಕೆ ಮಸೂದೆಯಲ್ಲೂ ಸಮರ್ಥ ಪರಿಹಾರ ಒದಗಿಸಿಲ್ಲ. ಆದ ಕಾರಣ ಈ ಒಂದು ಐವತ್ತೊಂಬತ್ತು ಜಾತಿಗಳಿರುವ ಅಲೆಮಾರಿಗಳ ಗುಂಪಿಗೂ ನಾಗಮೋಹನ್ ದಾಸ್ ಅವರು ಆದ್ಯತೆ ಒದಗಿಸಿ ವರ್ಗದ ಒಂದರಲ್ಲಿ ಪ್ರತ್ಯೇಕ ಅವಕಾಶ ಕಲ್ಪಿಸಿದ್ದರು. ಆದರೆ ಕರ್ನಾಟಕ ಸರ್ಕಾರ ಅಲೆಮಾರಿಗಳನ್ನು ಕೊನೆಯ ಗುಂಪಿನ ಪರಿಶಿಷ್ಟ ಜಾತಿಗಳ ಜೊತೆಗೆ ಹಾಕಿ ಅನ್ಯಾಯ ಎಸಗಿದ್ದಾರೆ. ಆದ ಕಾರಣ ಅಲೆಮಾರಿಗಳು ಬಹಳ ದೊಡ್ಡ ಅನಾಹುತ ಆಗಿ ಅಲೆಮಾರಿಗಳು ಯಾವುದೇ ರೀತಿ ಅವರಿಗೆ ಅವಕಾಶಗಳು ಸಿಗಲಾರ್ದಂತೆ ಮಾಡಿದಂತ ಒಂದು ಐತಿಹಾಸಿಕ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ. ಅದ್ರ ಜೊತೆಗೆ ಪರಿಶಿಷ್ಟ ಜಾತಿಗಳು ಇಪ್ಪತ್ತೊಂಬತ್ತು ಜಾತಿಗಳಿವೆ. ಅದರ ಒಳ ಮೀಸಲಾತಿಯಲ್ಲಿ ಮಾಡಲಾದ ಒಂದರಲ್ಲಿ ಮಾದಿಗ ಸಮಾಜದ ಹದಿನಾರು ಜಾತಿಗಳಿಗೆ ಅರವತ್ತು.
ಮಿತ್ರರೇ.
ಸಂಪಾದಕರ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವುದರ ಮೂಲಕ ಒಳ ಮೀಸಲಾತಿಯನ್ನು ಗೊಂದಲದ ಗೂಡು ಮಾಡಿ ಮಾದಿಗರಿಗೆ ಮೋಸ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಮಾದಿಗ, ಸಮಗಾರ, ಢೋರ, ದಕ್ಕಲಿಗ ಮತ್ತು ಉಪಜಾತಿಗಳು ಒಳಗೊಂಡು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಳುವಂತ ನಿರ್ಧಾರ ಮಸೂದೆಯನ್ನು ನಾವು ಅಂಗೀಕರಿಸದೆ ಏಕಪಕ್ಷೀಯ ನಿರ್ಧಾರವನ್ನು ಕೈಗೊಂಡಿರುವುದರಿಂದ ನಾವು ಈಗಾಗಲೇ ಸಂಘಟನೆಗಳ ಒಕ್ಕೂಟದ ವತಿಯಿಂದ ತೀವ್ರವಾಗಿ ಖಂಡಿಸುವುದರ ಜೊತೆಗೆ, ಯಾಕಂತಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಇವತ್ತು ಮಾದಿಗರಿಗೆ ಮತ್ತು ಮಾದಿಗ ಉಪಜಾತಿಗಳಿಗೆ ಅನ್ಯಾಯವನ್ನು ಎಸಗುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸುದೀರ್ಘ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಹೋರಾಟವನ್ನು ಮಾಡಿಕೊಂಡು ಬಂದಿರುವಂತಹ ಹೋರಾಟಗಾರರು ಬಹಳ ನಿರಾಸೆಯಾಗಿ ಸರ್ಕಾರ ಮಸೂದೆಯನ್ನು ಮಂಡಿಸಿದರೂ ಕೂಡ ಅದರ ಯಾವುದೇ ಕಾರಣಕ್ಕೂ ಕೂಡ ನಾವು ಎಲ್ಲಿ ಸ್ವಾಗತವನ್ನು ಮಾಡಲಿಲ್ಲ, ಯಾವುದೇ ಅಭಿನಂದನ ಸಿಎಂ ಅವರು ಕೂಡ ಸಲ್ಲಿಸಲಿಕ್ಕೆ ಆಗ್ಲಿಲ್ಲ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು. ರಂಜಿತಾ ಕುಟುಂಬಕ್ಕೆ ಪರಿಹಾರ ಬೇಕೇ ಬೇಕು, ಕೊಡಲೇಬೇಕು, ಕೊಡಲೇಬೇಕು, ಎನ್ಐ ತನಿಖೆ ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಹೆಣ್ಣು ಮಗಳನ್ನು ರಕ್ಷಿಸುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಹಿಂದೂ ದಲಿತ ಮಹಿಳೆ ರಂಜಿತಳ ಹತ್ಯೆ ಮಾಡಿದ ರಫೀಕ್ ಕುಟುಂಬದವರ ವಿರುದ್ಧ ಮತ್ತು ಹತ್ಯೆಗೆ ಪ್ರಚೋದಿಸಿರುವವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವ ಕುರಿತು ಇಂದು ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಈಗ ಕಡು ಬಡತನದ ಮಧ್ಯೆಯೂ ಕೂಡ ನೂರಾರು ಮಕ್ಕಳಿಗೆ ಅನ್ನ ಹಾಕುವ ಕಾಯಕದಲ್ಲಿ ತೊಡಗಿರುವ ಹಿಂದೂ ಹೆಣ್ಣುಮಗಳಾದ ರಂಜಿತಾ ದಲಿತ ಚಲುವಾದಿ ಸಮಾಜದ ಮಹಿಳೆ ಬಿಸಿಯೂಟ ಕಾರ್ಯಕರ್ತೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ರಾಮಪುರ ಶಾಲೆಯಲ್ಲಿ ಬಿಸಿಯೂಟ ತಯಾರು ಮಾಡಿ ತನ್ನ ಮಗನ ವಿದ್ಯಾಭ್ಯಾಸ ಮತ್ತು ಉಜ್ವಲ ಭವಿಷ್ಯಕ್ಕಾಗಿ ಶ್ರಮಿಸ್ ಶ್ರಮಿಸುತ್ತಿದ್ದ ದಲಿತ ಮಹಿಳೆಯ ಮುಸ್ಲಿಂ ಜಿಹಾದಿ ರಫೀಕ್ ಕಗ್ಗೊಲೆ ಮಾಡಿರುವುದು ಖಂಡನೀಯ. ರಂಜಿತಾ ಎಂಬ ದಲಿತ ಮಹಿಳೆಯ ತನ್ನ ಮಗ ಮತ್ತು ಸಂಸಾರ ಸಾಗಿಸಲು ಶಾಲೆಯಲ್ಲಿ ಬಿಸಿಯೂಟ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದಳು. ಆಕೆಯನ್ನು ರಫೀಕ್ ಎಂಬ ಮುಸ್ಲಿಂ ಮತಾಂಧಿ ಜಿಹಾದಿಯು ಮದುವೆಯಾಗು ಎಂದು ಪೀಡಿಸುತ್ತಿದ್ದ. ಅದಕ್ಕೆ ಒಪ್ಪದ ರಂಜಿತಾಳನ್ನು ಇದೇ ಜನವರಿ ಮೂರರಂದು ಮಾಪುರದ ಆಕೆಯ ಮನೆಯ ಮುಂಭಾಗದನ್ನು ಮುಂಭಾಗದಲ್ಲಿ ಕತ್ತನ್ನು ಕೊಯ್ದು ಕೊಲೆ ಮಾಡಿ ನೀಚ ಕೃತ್ಯವೆಸಗಿದ್ದಾನೆ. ಆ ನಂತರ ಹಿಂದೂ ಸಮಾಜದ ಆಕ್ರೋಶಗೊಂಡು ಜಿಹಾದಿ ರಫೀಕ್ ಹೆದರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಹುಬ್ಬಳ್ಳಿಯ ಕಾಲೇಜಿನಲ್ಲಿ ನೇಹಾ ಹಿರೇಮಠ್ ನನ್ನು ಕಗ್ಗೊಲೆ ಮಾಡಿದ ಮತಾಂಧ ಫಯಜ್ ಪ್ರಕರಣ, ಗದುಗಿನ ಅಪೂರ್ವ ಪೂರ್ಣಿಕಾ ಮೇಲೆ ಮೂರು ಮಕ್ಕಳ ತಂದೆಯಾದ ಮೊಹಮ್ಮದ್ ಸಿರಾಜ್ನಿಂದ ಮೋಸದಿಂದ ಚಾಕು ಚಾಕುವಿನಿಂದ ಇರಿದು ಕೊಲೆ ಪ್ರಯತ್ನ, ಅಪ್ರಾಪ್ತ ಬಾಲಕಿ ವಿಜಯಲಕ್ಷ್ಮಿ ತಳವಾರ್ ಜಿಹಾದಿ ಸದ್ದಾಂನಿಂದ ಅತ್ಯಾಚಾರವೆಸಗಿ ಗರ್ಭಿಣಿ ಮಾಡಿ ಪ್ರಕರಣ, ಇವೆಲ್ಲ ಲವ್ ಜಿಹಾದ್ನಿಂದ ಮತಾಂತರ ಮಾಡುವ ವಿವಿಧ ಕರಾಳ ಮುಖಗಳಾಗಿವೆ. ರಾಮಾಪುರ ಶಾಲೆಯಲ್ಲಿ ದುಡಿದು ತಿನ್ನುವ ಈ ರಂಜಿತಾ ಕುಟುಂಬಕ್ಕೆ ಸಾಂತ್ವನ ಹೇಳಲು ಬದಲು ಉಳಿಯುವ ದಲಿತ ರಂಜಿತಾಳ ಅನೈತಿಕ ಸಂಬಂಧದ ಎಂದು ಬಿಂಬಿಸುವ ಆಕೆಯ ಚಾರಿತ್ರ್ಯ ಹರಣದ ವ್ಯವಸ್ಥಿತ ಹೀನ ಕಾರ್ಯ ನಡೆದಿದೆ. ಆ ಎಲ್ಲ ವದಂತಿ ಮತ್ತು ಊಹಾಪೋಹಗಳನ್ನು ನಂಬದೆ ದಲಿತ ರಂಜಳ ರಂಜಿತಾಳ ಸಾವಿಗೆ ನ್ಯಾಯ ದೊರಕಿಸಿಕೊಡಲು ಸಮಸ್ತ ಹಿಂದೂ ಸಮಾಜ ಒಗ್ಗೂಡಬೇಕಾಗಿದೆ. ಈ ರಂಜಿತಾ ಧೀರ ಮಾತೆಯು ಸಾವು ವ್ಯರ್ಥ ಆಗಬಾರದು. ಲವ್ ಜಿಹಾದ್ ಹೆಸರಿನಲ್ಲಿ ಮತಾಂತರವಾಗಲು ಪೀಡಿಸಿ ಕೊನೆಗೆ ಧರ್ಮ ಬಿಡದ ಕಾರಣ ಮುಸ್ಲಿಂ ಜಿಹಾದಿಯಿಂದ ಬರ್ಬರವಾಗಿ ಹತ್ಯೆ, ತನ್ನ ಜೀವವನ್ನೇ ಬಲಿಕೊಟ್ಟು ಧರ್ಮ ಉಳಿಸಿದ ಮಹಾತಾಯಿ ಕೊಲೆ ಮಾಡಿರುವ ರಫೀಕ್ ಅನ್ನುವ ಜಿಹಾದಿ ಸತ್ತಿರಬಹುದು. ಅವನಿಗೆ ಕುಮ್ಮಕ್ಕು ಕೊಟ್ಟಿರುವ ಮತಾಂಧ ಮುಸಲ್ಮಾನರನ್ನು ಬಂಧಿಸಬೇಕು ಮತ್ತು ರಫೀಕ್ನ ಕುಟುಂಬದವರ ಜಾತಿ ನಿಂದನೆಯ ಪ್ರಕರಣ ಆಧಾರದ ಮೇಲೆ ಮತ್ತು ಕೊಲೆಯಲ್ಲಿ ಭಾಗಿಯಾದ ಹಿನ್ನೆಲೆಯಲ್ಲಿ ಅವರನ್ನು ಕೂಡಲೇ ಬಂಧಿಸಬೇಕು ಮತ್ತು ರಾಜ್ಯ ಸರ್ಕಾರ ಮುಸ್ಲಿಂ ಓಲೈಕೆಯ ನೀತಿಯಲ್ಲಿ ತೊಡಗಿದ್ದರಿಂದ ನಿಷ್ಪಕ್ಷಪಾತ ತನಿಖೆಯಾಗಲು ಈ ಎಲ್ಲಾ ಪ್ರಕರಣವನ್ನು ಎನ್ಐ ತನಿಖೆ ಒಪ್ಪಿಸಬೇಕೆಂದು ಮತ್ತು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ಣ ಪ್ರಮಾಣದಲ್ಲಿ ಹದಗೆಟ್ಟಿರುವುದರಿಂದ ಮಾನ್ಯರಾದ ತಾವು ಮಧ್ಯಪ್ರವೇಶಿಸಿ ಸೂಕ್ತ ಕ್ರಮದ ಕ್ರಮ ಜರುಗಿಸಲು ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಸರ್.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಿನಾಂಕ ಹದಿನಾಲ್ಕರಂದು ರಾಯಚೂರು ನಗರದಲ್ಲಿ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘ, ಜಿಲ್ಲಾ ಆಡಳಿತ, ಮಹಾನಗರ ಪಾಲಿಕೆ ಮತ್ತು ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಶ್ರೀ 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 ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಾಗಿ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಈ ಕುರಿತು ಮಾತನಾಡಿದ ಕರ್ನಾಟಕ ರಾಜ್ಯ ಬೋವಿ ವಡ್ಡರು ಸಂಘದ ಜಿಲ್ಲಾ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಅವರು, ಕಾರ್ಯಕ್ರಮದಲ್ಲಿ ಸಮಾಜದ ಪೂಜ್ಯ ಸ್ವಾಮಿಗಳು, ಸಚಿವರು, ಸಂಸದರು, ಶಾಸಕರು, ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾ ಮಟ್ಟದ ಉನ್ನತ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ಅಂಗವಾಗಿ ಸಿದ್ದರಾಮೇಶ್ವರ ವೃತ್ತದಿಂದ ಕುಂಭಮೇಳ ಮತ್ತು ಭಾವಚಿತ್ರ ಮೆರವಣಿಗೆ ಅಂಬೇಡ್ಕರ್ ವೃತ್ತದವರೆಗೆ ನಡೆಯಲಿದೆ ಮತ್ತು ನಂತರ ರಂಗಮಂದಿರದಲ್ಲಿ ಮುಖ್ಯ ಕಾರ್ಯಕ್ರಮ ನಡೆಯಲಿದೆ. ಇದೇ ವೇಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳು, ಸೈನಿಕರು, ರೈತರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು ಸನ್ಮಾನಿಸಲಾಗುವುದು. ಸಮಾಜದ ಎಲ್ಲ ಬಂಧುಗಳು ಕುಟುಂಬ ಸಮೇತವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದರು.
ಆಚರಿಸ ಇಲಾಖೆಯಿಂದ ಆಚರಿಸಲು ಜಿಲ್ಲಾ ಮಟ್ಟದ ಶ್ರೀ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಮತ್ತು ಸಂಭ್ರಮದಿಂದ ಆಚರಣೆ ಮಾಡಲು ಈ ಕಾರ್ಯಕ್ರಮವನ್ನು ಸಮಾಜದ ಪೂಜ್ಯ ಸ್ವಾಮೀಜಿಗಳು, ಸಚಿವರು, ಸಂಸದರು, ಶಾಸಕರು, ಮಹಾನಗರ ಪಾಲಿಕೆಯ ಮತ್ತು ನಗರ ಅಭಿವೃದ್ಧಿಯ ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಉನ್ನತ ಅಧಿಕಾರಿಗಳು, ವರ್ಗದವರು, ಕುಟುಂಬದ ಸಮೇತ ಸಮಾಜದ ಬಾಂಧವರು ಮತ್ತು ಸರಿಯಾಗಿ ಸಮಯಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಸಕ್ರಿಯವಾಗಿ ಭಾಗವಹಿಸಬೇಕೆಂತೇಳಿ ಶ್ರೀ ಸಿದ್ದರಾಮೇಶ್ವರ ಆಶೀರ್ವಾದಕ್ಕೆ ಪಾತ್ರ ಆಗಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಕೇಳಿಕೊಳ್ತೀವಿ. ಅದೇ ರೀತಿ ಕಾರ್ಯಕ್ರಮ ವಿವರಗಳಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ವೃತ್ತದಿಂದ ಕುಂಭಮೇಳ ಮತ್ತು ಭಾವಚಿತ್ರ ಮೆರವಣಿಗೆ ಅಂಬೇಡ್ಕರ್ ವೃತ್ತದವರೆಗೆ, ರಂಗಮಂದಿರವರೆಗೆ ಆಗುವವರೆಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿ ತೊಂಬತ್ತು ಪರ್ಸೆಂಟ್ ಅಂಕ ಪಡೆದಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮತ್ತು ಸನ್ಮಾನಿಸಲಾಗುವುದು. ಮತ್ತು ಸೈನಿಕರು ಮತ್ತು ರೈತರಿಗೂ ರೈತರು ಮತ್ತು ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಆದಂಥ ಅಧ್ಯಕ್ಷರುಗಳಿಗೂ ಕೂಡ ಸನ್ಮಾನ ಮಾಡಲಾಗುವುದು. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರತಿ ಸರ್ಕಾರ ಆಫೀಸುಗಳಲ್ಲಿ ಮತ್ತು ಸಿದ್ದರಾಮೇಶ್ವರ ಭಾವಚಿತ್ರಗಳನ್ನು ಇಟ್ಟು ಪೂಜೆ ಮಾಡಬೇಕಂತೇಳಿ ಜಿಲ್ಲಾ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದ್ದೀವಿ. ಅದೇ ರೀತಿ ಯಾವುದೇ ಸರ್ಕಾರ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಸಿದ್ದರಾಮೇಶ್ವರ ಭಾವಚಿತ್ರ ಫೋಟೋಗಳನ್ನಿಟ್ಟು ಪೂಜೆ ಮಾಡಬೇಕಂತೇಳಿ ಕೇಳಿಕೊಂಡಿದ್ದೀವಿ. ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಕಡ್ಡಾಯವಾಗಿ ಸರ್ಕಾರದಲ್ಲಿ ಸಹಕರಿಸಬೇಕೆಂತೇಳಿ ವಿನಂತಿಸಿಕೊಳ್ಳುತ್ತೇವೆ ತಮ್ಮೆಲ್ಲರಿಗೂ. ಮತ್ತು ನಮ್ಮ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಅಂಗವಾಗಿ ಎಲ್ಲ ನನ್ನ ಸಮಾಜ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂತೇಳಿ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತೀವಿ. ವಂದನೆ.
ನನ್ನ ನಮಸ್ಕಾರ. ನಾನು ಹೇಳೋಕೆ ಇಷ್ಟೇ ಬಯಸ್ತೀನಿ, ನಾ ಸಿದ್ದರಾಮೇಶ್ವರ ಜಯಂತಿ ಹದಿನಾಲ್ಕನೇ ತಾರೀಕಿಗೆ ಏನೋ ಆ ಸಿದ್ದರಾಮೇಶ್ವರ ಸರ್ಕಲ್ನಿಂದ ಪೂಜೆ ಪುನಸ್ಕಾರ ಮಾಡಿ ಅಲ್ಲಿಂದ ಕುಂಭಮೇಳ, ಮಹಿಳೆಯರ ಕುಂಭಮೇಳ ಎಲ್ಲ ಎಲ್ಲ ಬಾ ಏಳು ತಾಲೂಕಿನಿಂದ ಮಹಿಳೆಯರು ಬಂದು ಕುಂಭಮೇಳವನ್ನು ಅಲ್ಲಿಂದ ಮೆರವಣಿಗೆ ಮಾಡ್ಕೊಂತ ಅಂಬೇಡ್ಕರ್ ಸರ್ಕಲ್ ಬಂದು ಅಂಬೇಡ್ಕರ್ ಒಂದು ಮಾಲಾರ್ಪಣೆ ಮಾಡಿ ಅಲ್ಲಿಂದ ಮತ್ತೆ ವಾಪಸ್ ರಂಗಮಂದಿರಕ್ಕೆ ಬರೋ ಟೈಮ್ನಲ್ಲೇ ನಮ್ಮ ಸಮಾಜ ಸಣ್ಣ ಸಮಾಜ, ನಮ್ಮ ಸಮಾಜದಲ್ಲೇ ಯಾರು ಅಧಿಕಾರಿಗಳು ಕೊಡಲ್ಲ, ಒನ್ಲಿ ಡೆಪ್ಟಿ ತಹಸೀಲ್ದಾರ್ ಒಬ್ಬರನ್ನ ಕಳಿಸ್ತಾರೆ. ಇದು ನಾನು ಬಹಳ ನೋವಾಗುತ್ತೆ, ನೋವು ನೋವನ್ನ ಮಾತನ್ನು ಹೇಳ್ತಾ ಇದ್ದೀನಿ. ಪ್ರತಿ ಅಧಿಕಾರಿಗಳು ಸಂಬಂಧಪಟ್ಟ ಸರ್ಕಾರ ಕಾರ್ಯಕ್ರಮಕ್ಕೆ ಪ್ರತಿ ಒಂದು ಅಧಿಕಾರಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಲ್ಲ ಅಂದ್ರೆ ನಾವು ಬಹಿಷ್ಕಾರ ಹಾಕೋದು ಗ್ಯಾರಂಟಿ. ನಾವು ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಜಿ ಅವ್ರ ಗಮನಕ್ಕೆ ತರ್ತೀವಿ. ಈ ಸಲ ಇಷ್ಟು ದಿವಸ ತಂದಿದ್ದಿಲ್ಲ, ನಾವು ಈಗ ತರ್ತೀವಿ. ಯಾಕಂದ್ರೆ ಪ್ರತಿ ಸಲ ನಾವು ಜಯಂತಿ ಮಾಡಿದ್ರೆ ಅಲ್ಲೇ ಸ್ಟ್ಯಾಚ್ಯೂ ಬಂದು ಅಲ್ಲೇ ಪೂಜೆ ಮಾಡ್ತಾರ, ಹೋಗ್ಬಿಡ್ತಾರ. ವೇದಿಕೆ ಕಾರ್ಯಕ್ರಮಕ್ಕೆ ಯಾರ್ರಿ ನಾವಿರ್ಬೇಕ? ನಮ್ದು ಅದು ನಾವಿರಕ ಆಕ್ಚುಲಿ ನಾವ್ ಇರಬಾರ್ದು, ನೀವೇ ಇರ್ಬೇಕು, ಅಧಿಕಾರಿಗಳು ಇರ್ಬೇಕು, ಡಿ ಸಿ ಇರ್ಬೇಕು, ಎಸ್ ಪಿ ಇರ್ಬೇಕು, ಆ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಇರ್ಬೇಕು, ತಹಸೀಲ್ದಾರ್ ಇರ್ಬೇಕು, ಸಿ ಸಿ ಒ ಇರ್ಬೇಕು, ಸಿ ಎಸ್ ಇರ್ಬೇಕು, ಎಲ್ಲರೂ ಅವರೇ ಇರ್ಬೇಕು. ಇರೋದಲ್ಲ, ಯಾರು ಬರೋದಲ್ಲ. ಅಂದ್ರೆ ನಾವ್ ಕಣ್ಣಿಗೆ ಕಾಣೋದಲ್ವಾ ನಿಮ್ಗೆ? ನಮ್ ಸಮಾಜ ನಿಮ್ಗೆ ಅಲ್ವಾ? ಆ ಜಯಂತಿ ಯಾಕೆ ಮಾಡ್ಬೇಕು ನಾವು? ಬೇಡ, ಕೆಲಸ ಮಾಡ್ಬಿಡ್ರಿ ನೀವೇ, ಬೇಕಾಗಿಲ್ಲ. ನಾವು ಸಿದ್ದರಾಮಯ್ಯ ನಮ್ಗೇನ್ ಅಧಿಕಾರ ಏನು, ನಮ್ಗೇನು ಒಂದು ಸಿದ್ದರಾಮಯ್ಯ ಜಯಂತಿ ಮಾಡಂತ ತಿಳ್ಕೊಂಡು ಆ ಅವ್ರ ಅಧಿಕಾರದಲ್ಲಿ ಕೊಟ್ಟರಲ್ಲ, ನೀವು ಅಧಿಕಾರಿಗಳು ಯಾರು ಬರ ಬರಲ್ಲ, ಬರ್ಬೇಡ್ರಿ, ಮಾಡಕ್ ಹೋಗ್ಬೇಡ್ರಿ. ಯಾಕೆ ಮಾಡ್ಕತ್ತೀರಿ? ಅಂತ ತಾತ್ಕಾಲಿಕ ಮಾಡ್ತೀರಾ, ಸುಮ್ನೆ ನೋಡಕ್ಕಾಗಿ ಮಾಡ್ತೀರಾ ಜನಕ್ಕೆ? ನಾನು ಒಂದು ಎಚ್ಚರಿಕೆ ಕೊಡಕತ್ತೀನಿ ಅಧಿಕಾರಿಗಳಿಗೆ, ನೀವು ಎಲ್ಲಾರು ಆ ಒಂದು ರಂಗಮಂದಿರ ಕಾರ್ಯಕ್ರಮಕ್ಕೆ ಎಲ್ಲಾ ಅಧಿಕಾರಿಗಳು ನಮ್ಗೆ ಅಲ್ಲಿರ್ಬೇಕು. ನಾವು ಶಾಸಕರನ್ನ, ಎಲ್ಲ ಸಚಿವರನ್ನ, ಎಲ್ಲ ಮಿನಿಸ್ಟರ್ ಯಾರ್ಯಾರ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ, ಸಮಾಜ ಕಡೆಯಿಂದ ನಾವು ರಿಕ್ವೆಸ್ಟ್ ಮಾಡಿ ಕರಿತೀವಿ. ಅದು ನಿಮ್ಮ ನಿಮಗೆ ಒತ್ತಡ ಹಾಕಲ್ಲ. ಅದು ನೀವು ಏನೈತೆ ಪ್ರಕಟಣೆ ಪ್ರಕಾರ ನೀವು ಹಾಕ್ರಿ, ನಾವು ಕರಿತೀವಿ, ರಿಕ್ವೆಸ್ಟ್ ಮಾಡಿ ಕರ್ಕೊಂತೀವಿ. ಆದರೆ ಜಿಲ್ಲಾ ಜಿಲ್ಲಾ ಆಡಳಿತ, ಜಿಲ್ಲಾ ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ಕಡ್ಡಾಯವಾಗಿ ಆಗ್ಬೇಕು. ಎಲ್ಲಾ ಗ್ರಾಮ ಪಂಚಾಯತ್ನಲ್ಲೇ ಪಿ ಡಿ ಒ, ಬರೇ ಸಿಬ್ಬಂದಿ ವರ್ಗದವ್ರು ಮಾಡಿದ್ರೆ ಕೇಳಲ್ಲ ನಾನು.